ಟೈಗರ್ ಬೈ ಇದೆ ನಮಸ್ತೆ ಅದ್ರ ಸಾಂಗ್ ಗೊತ್ತೀನಿ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀನಿ ಏನಂದ್ರೆ ನಾನು ಸಾಮಾನ್ಯವಾಗಿ ನಮ್ದು ಇವಾಗೆಲ್ಲ ವರ್ಕ್ ನಡೀತಾ ಎಲ್ಲ ಎಲ್ಲೂ ಇಲ್ಲ ಹೋಗಿಲ್ಲ ಕೂಡ ಇವತ್ತು ಬಂದಿನಿ ಬಿಕಾಸ್ ಆಫ್ ರಘು ಅವ್ನ ಇದ ಒಂದು ಎರಡನೇ ದಿವಸ ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನದ್ರೂ ಅದೃಷ್ಟ ಏನಕ್ಕೆ ಅಂದ್ರೆ ಆರ್ ಪಿ ಸರ್ ಆರ್ ಪಿ ಸರ್ ಓಕೆ ನಮ್ಗೆ ನನ್ಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದ್ರೆ ಏನೋ ಹುಟ್ಟು ಅಂತಿವಲ್ಲ ಬರ್ತ್ ಬರ್ತ್ ಅಂತಿವಲ್ಲ ಅದೊಂದು ಕೊಟ್ಟಿದ್ದೆ ನಮ್ಗೆ ನಿಜವಾಗ್ಲಿ ಥ್ಯಾಂಕ್ ಯು ಆರ್ ಪಿ ಸಿ ನಿಮ್ ಸಾಂಗ್ ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತೇನೆ ನಾನು ಸಾಂಗ್ ಅಲ್ಲೇ ಕೇಳಿದೀನಿ ಇಟ್ಸ್ ಅಮೇಸಿಂಗ್ ಸಾಂಗ್ ಸಾಂಗ್ಸ್ ಆಲ್ರೆಡಿ ಕೇಳಿದೀನಿ ನಾನು ಅದ್ಭುತವಾದ ಸಾಂಗ್ ಇದೆ ನಾನು ಅದನ್ನೇ ಹೇಳ್ದೆ ನಮಗೆ ಫಸ್ಟ್ ಈ ಸಾಂಗ್ ನ ಬಿಟ್ಬಿಡು ಅಂಡ್ ಆಡಿಯನ್ಸ್ ಇಮೇಟ್ ಕನೆಕ್ಟ್ ಆಗುತ್ತೆ ದಯವಿಟ್ಟು ಬೇರೆ ಯಾವ್ದು ತಿಂಕ್ ಮಾಡ್ಬಿಡಂತ ಎ ಬ್ಯೂಟಿಫುಲ್ ಸಾಂಗ್ ಅಂಡ್ ದೆನ್ ಥ್ಯಾಂಕ್ ಯು ಸೊ ಮಚ್ ನೆಕ್ಸ್ಟ್ ಪಿಚರ್ ಹಿಂಗೆ ಮಾಡ್ಬೋದು ಸಾಂಗ್ ನಾನು ಯಾವಾಗ ಅವ್ನು ಹೇಳಿದ್ದೆ ಹೇಳ್ತಿದ್ದೆ ನಂಗೆ ನಾಯಿ ತಾಯಿ ಎರಡಿದ್ದೆಲ್ಲ ತುಂಬಾ ನೀರು ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ ತಾಯಿನೂ ಅಷ್ಟೇ ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ ಪುರಾಣದಿಂದ ತಗೊಬನ್ನಿ ಎರಡು ಕೈ ಬಿಡಲ್ಲ ಸೊ ಅವ್ನು ಯಾವತ್ತು ಹೇಳಿದೆ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ಕಾಸ್ ಮಾಡಿದ್ಯಾ ನೀನೇನೋ ನಮ್ಮ ನೀರೋಗಳ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ನೀನು ಬಡಿ ಮನೆ ನಾ ಏನ್ ಮಾಡ್ತಿದೀಯಲ್ಲ ಕಾಸ್ ಮಾಡಿ ಮಾಡ್ತಾ ಇದ್ದೀನಿ ಅಂತ ಸೊ ಆಲ್ ದ ವೆರಿ ಬೆಸ್ಟ್ ಅಂಡ್ ಬ್ಯೂಟಿಫುಲ್ ಸಾಂಗ್ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಅದು ಆರ್ ಪಿ ಸಾರ್ ಮ್ಯೂಸ್ ಇಟ್ಟರೆ ನಿಜೋ ಇಲ್ ಗ್ರೇಟ್ ತ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆರ್ ಪಿ ರಿಲೀಸ್ ಮಾಡ್ತಾರೆ ಅವ್ರ ಜೊತೆ ನಾನ್ ಇರ್ತೀನಿ ಬೆಸ್ಟ್ ವಿಷಯಸ್ ಹೇಗೆ ಆರ್ ಪಿ ಸೆ ಆ್ಯಕ್ಚುಲಿ ಆರ್ ಪಿ ಪಾಯಿಂಟ್ ಒನ್ ಎಕ್ಸ್ಕ್ಯೂಸ್ ಮೀ ಆರ್ ಪಿ ಪಾಯಿಂಟ್ ಟು ದಿಸ್ ಎಂಟ್ರಿ ನಾನು ಪ್ರೇಮ್ ಸರ್ ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್ ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ಲರಿಗೂ ಗೊತ್ತು ಆದ್ರೆ ಇವನ್ ಸ್ವಲ್ಪ ಟ್ವಿಸ್ಟ್ ಇದು ಮಕ್ಕಳ ಹಾಡು ಅದನ್ನ ನೀವು ರಿಲೀಸ್ ಮಾಡ್ತೀರಾ ಓದ್ಲು ಇದು ಎಲ್ಲಾರು ಕೇಳಂತ ಹಾಡು ನಾಳೆ ಮಕ್ಳು ಮಕ್ಳು ಅಂತ ಅಂತಿಲ್ಲ ಯಾಕಂದ್ರೆ ಟ್ಯೂನ್ ಆಗಿ ಆರ್ಟಿಸ್ಟ್ ವಾಯ್ಸ್ ಇದೆಯಲ್ಲ ಈಗ ನೋಡ್ತಾ ಇದ್ದೇನೆ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ಗಳಿದು ಅವ್ರ ವಾಯ್ಸ್ ಏನ್ ಲೈಕ್ ಮಚ್ ಹೇಟ್ ಗಳಿದ್ದಂಗೆ ಅವ್ರ ವಾಯ್ಸ್ ತುಂಬಾ ಆಂಟ ಆಂಟ್ ಆಗುತ್ತೆ ತುಂಬಾ ಹರ್ಟ್ ಆಂಟ್ ಆಗುತ್ತೆ ಸೊ ಆ ತರದ ಒಂದು ವಾಯ್ಸ್ ಮತ್ತೆ ಅವ್ರ ರಾಗಗಳೇ ಅವ್ರೊಟ್ಟು ನಾನ್ ಕೆಲಸ ಮಾಡಿದ್ರೆ ಕಂಪೋಸ್ ಮಾಡೋನೇ ಸ್ಟೈಲೇ ಬೇರೆ ಸೊ ಆತರ ಎನಿವೆ ಸೊ ಇವತ್ತು ಖುಷಿ ಆಫೀಸರ್ ಸಾಂಗು ಅದು ನಾನು ಮತ್ತು ಗುಂಡ ನಾವ್ ವೈದ್ಯ ಪಿಚರ್ ಮಾಡ್ತೀವಿ ಅಂತ ಆಲ್ ದ ವೆರಿ ಬೆಸ್ಟ್ ಸಾಂಗ್ ಒಳ್ಳೇದಾಗ್ಲಿ ನಾನು ಸರ್ ಗುಂಡ್ ಯು